ನವ್ಯ, ನವ್ಯ, ಲೇ ಡೋರ್ ತೆಗಿಲೇ. ಲೇ ನವ್ಯ, ನವ್ಯ, ಹಲೋ.
ಏನವ?
ಅಪ್ಪ, ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಬಂದ್ಬಿಟ್ಟು ಹೊಸಿ ಡೋರ್ ತರ್ತಾರ ಕಣಪ್ಪ, ಹೆಂಗ್ ಮಾಡನೆ ತೆಗೇನಾ?
ಏಯ್ ಬೇಡ, ಸುಮ್ ಕುತ್ಕೋ, ನೀನು ತೆಗಿಬೇಡ ನೀನು. ಡೋರ್ಗಿರ್ ತೆಗೆದ್ರು ಮಾತ್ರ ನಿನ್ನ ಮನೆಗೆ ಹಚ್ಚಿ ಕೊಡಿಸ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಬರೋದು ಬೇಡ ಅವಳು. ತೆಗಿಬೇಡ ಡೋರ ನೀನು. ಎಲ್ಲಿ ಹೋಗಿದ್ಲು ಅಲ್ಲಿ ಹೋಗ್ಲಿ, ಅವಳ ಮನೆಗೆ ಹೋಗಿ ಸೇರ್ಕೊಳ್ಳಿ. ದುಡ್ಡು ಇಸ್ಕೊಳಕ್ ಹೋಗಿದ್ಲಲ್ಲ ಅಲ್ಲ ಅವಳು ಅಲ್ಲೇ ರೋಡಲ್ಲಿ ರೋಡ್ ಅನ್ನೋದು ಕಾರಣದಾಗೆ ಊದ್ಬಿಟ್ಟು ಉಗ್ದುಟ್ಟು ಬಂದೀನಿ. ಇನ್ನೂ ಇನ್ನೂ ಮಾನ ಮರೋದಿಲ್ಲ ಅವಳಿಗೆ, ಮಾನ ಮರೋದಿಲ್ವ ಹೇಳು. ತಿರ್ಗಿ ಯಾಕೆ ಬಂದಿದ್ದಳು ಡೋರ್ ತಟ್ಟಕ್ಕೆ? ಬಂದ್ರು ಮಾತ್ರ ಕ್ಯಾಪಾಲ ಸೇರ್ಸೊಡ್ತೀನಿ ಅವಳಿಗೆ.
ಅಪ್ಪ, ಈಗ ಏನಾರು ಮಾಡ್ಕೊಳ್ಳಿ, ಈಗ ಡೋರ್ ತೆಗೇನ ಹೆಂಗೆ ಹೇಳು? ಏನು ಡೋರ ಹೆಂಗ್ ಬಡಿತದೆ ಗೊತ್ತಾ? ಹೊಸಿ ಜೋರ ಬಡಿತಾರೆ ನೋಡ, ಕೇಳಿಸ್ಕೊ ಕೇಳಿಸ್ಕೊ.
ಏನು ದೈ ಬಂದಿರೋದಂತ ಬಂದ್ರು ಮಾತ್ರ ಹೆಂಗೆ ಬೀಳ್ತಾ ಗೊತ್ತಿಲ್ಲ ಅವಳಿಗೆ. ಒಳ್ಳೆ ಮತ್ತಲ್ಲಿ ಮರುವದಿಂದ ಹೊಂಟೋಗ ಕೇಳು, ತೆಗೆದ್ಬಿಟ್ಟು ಕಡ್ದೆ ಹೋಗ್ಬೇಕಂತ ಏನಾದ್ರು ಬಂದದಂತೇನು.
ಸರಿ ಆಯ್ತು, ಹೇಳ್ತೀನಿ ಬಿಡು. ಅಕ್ಕ ಬಿಡಕ್ಕ, ಆಯ್ತು ಅಕ್ಕ. ಪಾಪ ಅಮ್ಮ ಹೊರಗಡೆ ನಿಂತದೆ, ಅಪ್ಪನ್ಗೆ ಹೇಳ್ಬೇಕು ತಾನೆ ನೀನು. ಎಂತೆ ಪಾಪ, ನಮ್ನ ಎಷ್ಟು ಹೊಟ್ಟೆ ಉರ್ಸಿದಾಳು, ಸುಮ್ಮನಿರೋ ನೀನು, ನಿನ್ಗೆ ಗೊತ್ತಾಕಿಲ್ಲ ಯಾವ್ಯಾವ ಥರ ಹೊಟ್ಟೆ ಉರ್ಸಿದಾಳು ನೋಡು. ನಾವೇನೋ ಚಿಕ್ಕಮ್ಮ ಅಲ್ಲ ಅಮ್ಮನ ಹತ್ರ ಎಷ್ಟು ಪ್ರೀತಿ ಮಾಡ್ತಿದ್ದೋ, ಅದನ್ನ ಉಳ್ಸ್ಕೊಳ್ಳೋ ಯೋಗ್ಯತೆ ಇದ್ದದ? ಅವಳಕ್ಕೆ ಮನೆ ಒಳಗೆ ಸೇರಿಸಿ ನೀನು ಮನೆ ಒಳಕ್ಕೆ, ಅವಳು ಇನ್ ಬರೋದೇ ಬೇಡ ಮನೆ ಒಳಕ್ಕೆ. ಇಂಥವೆಲ್ಲ ನೋಡಿ ನೋಡಿ ಸಾಕಾಗದೆ ಸುಮ್ ಕುತ್ಕೊಂಡು ನೀನು ಗೊತ್ತಾಗಕ್ಕಿಲ್ಲ. ಅಮ್ಮ ಪಾಪ ಅಕ್ಕ ನೋಡಿಲಿ, ಈಗ ನಮಗೂ ಅಮ್ಮ ಇಲ್ಲ, ಈಗ ಬಿಮಲ್ಗೂ ಅಮ್ಮ ಇಲ್ದಂಗ ಆಯ್ಕಿಲ್ವಾ? ಬೇಡ ಕನಕ ಪಾಪ, ದೂರ ಮಾಡೋದು ಬೇಡ ಅಕ್ಕ. ಹೇಳಕ ಅಪ್ಪನ್ಗೆ. ಬಾಯ ಮುಚ್ಕೊಂಡು ಕುತ್ಕೊಂಡು ನೀನು ಮಗ, ನೀನು ನೀನು ಹೋಗಿ ಮನೆಗೆ ಹೋಗಿ. ನಿನ್ಗೆ ಯಾಕೆ ನಿನ್ಗೆ ಹೋಗಿ ನಿನ್ಗೆ ಸುಮ್ಮನೆ ನಮ್ಗೆ ಎಷ್ಟು ಹೊಟ್ಟೆ ಉರ್ಸಿದಳು ನಮ್ಗೆ ಗೊತ್ತು ಆ ನೋವು ಎಷ್ಟು ಅಂತ. ಸುಮ್ಮನೆ ನೀನು. ಅಕ್ಕ ಕರಿಯಕ ತೆಗಿಯಕ ಡೋರ ಅಪ್ಪನ್ಗೆ ಹೇಳಕಾಯ್ತದೆ. ಆಗಿದಾಯ್ತು, ಇನ್ಮೇಲಾರು ಅಮ್ಮ ಇಷ್ಟೆಲ್ಲ ಆದ್ಮೇಲೆ ಒಳ್ಳೇರಾಯ್ತಾರೆ. ಹ್ಞೂ, ಒಳ್ಳೇದಾಯ್ತಾರೆ, ಒಳ್ಳೇಳು ನಡಿ. ನಿನ್ಗೇನು ಗೊತ್ತು? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡ್ ಮನೆಗೆ ಹೋಗು ನೀನು, ಬಡ್ದ್ಬಿಡ್ತೀನಿ ನಾನು ನಿನ್ಗೆ. ಓ, ಅವಳು ಮಾಡಿದವೆ ನಮ್ಮ ಮರ್ತ್ಕೊಳಕಾಯ್ತದ? ಮಳ್ಳ ನೀರು ತೆಗೆದು ಮೈ ಮೇಲೆ ಕೂದವಳ ಉಯ್ಸ್ಕೊಂಡಿದೀಯ. ಇನ್ನೂ ಏನಾಗಬೇಕು ಕಣೆ ನಿನ್ಗೆ? ಇನ್ನು ಯಾವಾಗ ಕಣೆ ನಿನ್ ಬುದ್ಧಿ ಬರೋದು ನಿನ್ಗೆ? ನಡಿ ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಿಕೆ. ಅಕ್ಕ ನಡಿ ಅಂದೆ ನಾನು, ಹೇಳ್ದಷ್ಟು ಕೇಳು ನೀನು. ನಿನ್ ಬಂಗ ಎಷ್ಟಿದೆ ಅಷ್ಟು ನೋಡ್ಕೊಂಡಿರೋದ್ ಕಲೆ ನೀನು. ಇವಕ್ಕೆಲ್ಲ ತಲೆ ಹಾಕ್ಬೇಡ, ಹೋಗ್ ಮನೆಗೆ ಹೋಗು. ಅಲ್ಲ ಕಲೆ ಪುಟ್ಟಿ, ಇದೇ ನಿಂಗೆ ಡೋರು ತೆಗಿತ ನಿಂಗೆ ಆಡ್ತಾ ಇದೀನಿ ನೀನು? ಆ ಅಪ್ಪ ಹೇಳದೆ ಫೋನ್ ಮಾಡಿ ಹೇಳ್ತು, ಕದಾಕೋ ತೆಗಿಬೇಡ ಅವಳು ಬಂದ್ರುವೆ ಅಂತ, ಅದಕ್ಕೆ ತೆಗಿನಿಲ್ಲ. ಅಲ್ಲ ಸರಿ ಬಿಡು, ಹಂಗ ನನ್ಗೆ ಏನು ಅಧಿಕಾರನೇ ಇಲ್ವಾ? ನಿಮ್ಗೆ ಅಧಿಕಾರ ಇರೋದು. ಅಲ್ಲಿ ಎಷ್ಟು ದಕ್ಷತಿದ ದೇವರು, ಅದು ಎಷ್ಟು ದಕ್ಷತ್ ಕೊಟ್ಟಿದ್ದದು ನಿಮ್ಗೆ, ಅದು ಎಷ್ಟು ಧೈರ್ಯ ಕೊಟ್ಟಿದ್ದದು ನಿಮ್ಗೆ. ಅಲ್ಲ ಎಲ್ಲಾರೇ ನಮ್ಮಮ್ಮ ಬಾಕಲ್ ತರ್ತದೆ ತೆಗಿಯೋದ ಅನ್ನೋದು ಅಂದ್ಬಿಟ್ಟು ನಾನು ಈಚೆ ನಿಲ್ಸ್ಕೊಂಡು ನಿಂತ್ಕೊಂಡು ನೀನು ಬೈತ ಚಿಗಿ ಒಳಿಕೋಯ್ತೀನಿ. ಏ ನೋಡ್ ಚಿಕ್ಕಮ್ಮ, ಒಳಿಕೂ ಇಲ್ಲ ಏನೂ ಇಲ್ಲ, ಅಪ್ಪ ಹೇಳದೆ ಮನೆ ಕೊಡ್ಬೇಡ ಅವಳನ್ನ ಅಂತ. ಹ್ಞೂ ಹೇಳ್ತಾನೆ ಹೇಳ್ತಾನೆ ಅವನು. ಇನ್ನೆಲ್ಗೆ ಹೋಗೋಣ ನಾನು, ಇನ್ನೆಲ್ಗೆ ಹೋಗೋನೆ? ಓ, ನನಗೆ ನಮ್ಮ ಅಪ್ಪ ಇದ್ದಾರ, ಇನ್ನೊಬ್ರು ಇದಾರೆ, ಹಿಂದೆ ಮುಂದೆ ಇದಾರೆ, ನೋಡ್ಕೊತಾರೆ. ನನಗೆ ಯಾರಿದ್ದಾರೆ ನನಗೆ? ನಾನು ಎಲ್ಗೆ ಹೋಯ್ಕಿರ ನಾನು? ಚಿಗಿ ಬಾಯ್ ತೆಗಿ. ಹ್ಞೂ, ಅವ್ರೇನೋ ಹೇಳ್ತಾರೆ, ಎಲ್ಗೋಗ ನಾನು, ಎಲ್ಗೋಗನೆ? ನಿಮ್ಗೂ ಅರ್ಥ ಬೇಕು ತಾನೆ? ಏನು ಏನು ಗನ್ಬಾರ್ ತಪ್ಪು, ಏನು ಮಾಡ್ಬಾರ್ ತಪ್ಪು ಮಾಡಿದೆ ನಾನು? ನಿಮ್ಮ ಅಜ್ಜಿನೇ ಫೋನ್ ಮಾಡಿದ್ದು, ದುಡ್ಡು ಕೊಟ್ಟನು ಬಾ, ಅವನಿಗೆ ಏನಾರು ಮಾಡಿಕ್ಕುವೆ ಅಂತ ಹತ್ಕೊಂಡಂಗ ಅಂದ್ಲಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಬಿಡು, ನಾ ಅವ್ರಿಗೂ ಆಸೆ ಇರ್ತದಲ್ವ ನಮ್ಮ ಮಕ್ಳಿಗೆ ಏನಾರು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಯಾಕೆ ಅವ್ರ ಆಸೆ ನಿರಾಸೆ ಮಾಡ್ಬೇಕು ಅಂದ್ಬಿಟ್ಟು ಹೋಗಿ ಇಸ್ಕೊಳಕ್ ಹೋಗಿದ್ದೆ ದುಡ್ಡ, ಇಲ್ಲಾಂದ್ರೆ ಇಸ್ಕೊಳಕ್ ಹೋಯ್ತಿದ್ನಾ? ಅಯ್ಯೋ, ನೀವು ಇಸ್ಕೊಂಡಿದ್ರೋ ಬಿಟ್ಟಿದ್ರೋ ಅದೆಲ್ಲ ನಾನು ಕೇಳ್ದೆ ನಿಮ್ಮನ್ನ. ಅಪ್ಪ ಹೇಳಿದೇನು ತೆಗ್ ಬಂದ್ರೆ ಅವಳ ಮನೆ ಒಳಗೆ ಕೂಡ್ಬೇಡ, ಕದ ಹೊಚ್ಕೊಂತು, ಅದಕ್ಕೆ ಹೊಚ್ಕೊಂಡಿವ್ನಿ. ಓ, ನೀವು ಒಡ್ಸ್ಕೊಳ್ಳೋದಲ್ದ ನಮ್ಮನ್ನು ಒಡ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ ನೀವು. ಅಪ್ಪ ಎಲ್ಲ ಕೇಳಿ ನಮಗೂ ಬಿಡ್ತದೆ ಅಷ್ಟೇ. ಆಮೇಲೆ ಏನ್ ಬಿಟ್ಟದು ಏನ್ ಬಿಟ್ಟದು? ಓ ನೀನು ಸರಿ ಬಿಡು, ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ರಿ ನೀವೇ. ಏನು ಹಾಕಿದ್ರೆ ತೆಗಿ ನೀನು, ಒಳಗೆ ಬರ್ತೀನಿ. ಯಾರು ಜನಗಳು ನೋಡ್ಬಿಟ್ಟು ನಗ್ಗಿದ್ದರು. ಅಮ್ಮ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನ್ಗೆ, ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಸುಮ್ಮನೆ ಹೋಗಿ ನೀವು. ಓಹೋ, ಇಷ್ಟು ಚಿಕ್ಕಮ್ಮ ಅಂತಿದೆ, ಈಗ ಅಮ್ಮ ಅಂತ ಇದಿ, ಸುಮಾರಾಗಿ ನಾಟಕ ಆಡ್ತೀನಿ ನೀನುವೇ. ಏನಾದ್ರು ಅಪ್ಪನೂ ಅಮ್ಮನೂ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾರೆ.
ಯಾವ ಥರ ಆಗ್ತದೆ ನೋಡಿ ನೀನು. ಚಿಕ್ಕಮ್ಮ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ಇಲ್ಲಿಂದ. ಸುಮ್ಮನೆ ತಲೆ ತಿನ್ಬೇಡ ನೀನು. ಹ್ಞೂ, ನಮ್ಮನೆ ಮನೆಯಿಂದ ಕೊಡ್ಸಕ್ಕೆ ಪ್ಲಾನ್ ಮಾಡಿದೆ ಅಲ್ವಾ ಹಾಸ್ಟೆಲ್ ಸೇರ್ಸಕ್ಕೆ? ಈಗ ಗೊತ್ತಾಯ್ತಾ ಯಾವ ಥರ ಪರಿಸ್ಥಿತಿ ಬರ್ತದೆ ಅಂತ? ಸುಮ್ಮನೆ ವಾಪಸ್ ಬೇಡ ನನಗೆ, ಹೊಂಟೋರು ಸರಿ ಇಲ್ಲಿಂದ. ಮಾಡಿದ್ದು ನಾವು ಮಾರಯ್ಯ ಅಂತ ನಾವು ಮಾಡಿದ ಕರ್ಮ ನಾವೇ ಉಣ್ಬೇಕು ಹೊರ್ತು ಯಾರು ಊಟ ಮಾಡೋಕ್ಕಾಗಿಲ್ಲ. ನನ್ನ ತಂಗಿಗೆ ಏನೇನು ನೀವು ಅನ್ಯಾಯ ಮಾಡಿದಿರಿ ಅಂತ ನಾನು ಚೆಂದಾಗಿ ನನ್ನ ಕಣ್ಣಾರ ನಾನೇ ನೋಡೀನಿ. ಯಾವ ಥರ ನೀವು ಯಾಕೆ ನನ್ನ ತಂಗಿ ಮೇಲೆ ನಿಮ್ಗೆ ದ್ವೇಷ? ಮೊದಲು ನೋಡಿದ್ರೆ ಏನೇನೋ ಹೇಳಿ ಅವಳು ಬಾವಿ ಬಿಳಂಗೆ ಮಾಡಿದ್ರಿ, ಈಗ ನೋಡಿದ್ರೆ ಬಿಸಿನೀರು ಮೈ ಮೇಲೆ ಕೂದ್ರಿ. ನಾವು ಅಮ್ಮ ಅಮ್ಮ ಅಂತ ಅಷ್ಟು ಇಷ್ಟಪಡ್ತಿದ್ವಲ್ಲ ನಿಮ್ಮನ್ನ, ಅದನ್ನ ಉಳ್ಸ್ಕೊಂಡ್ರ ನೀವು? ಉಳ್ಸ್ಕೊಂಡ್ರ ಹೇಳಿ? ನಾವು ಏನು ಮಾಡಿದೋ ನಿಮಗೆ ಅಂತ ಅನ್ಯಾಯ ಮೋಸವ ಏನು ಮಾಡಿದೋ? ನಾವು ಎಷ್ಟು ಆಸೆ ಮಾಡ್ತಿದ್ದೋ ನಿಮ್ಮನ್ನ, ಅಷ್ಟನ್ನೇ ಕಳ್ಕೊಂಡ್ರಿ ನೀವು. ನಿಜಕ್ಕೂ ಮನ್ಸಲ್ಲಿ ಒಂಚೂರು ಆಸೆ ಇಲ್ಲ ನಮಗೆ. ಸುಮ್ಮನೆ ಜಾಸ್ತಿ ಮಾತಾಬೇಡಿ ನೀವು, ಹೋಗಿ ಇಲ್ಲಿಂದ. ಹಲೋ.
ಹೋದ್ಲವ?
ಇಲ್ಲ ಕಣಪ್ಪ, ಹೋಗಿಲ್ಲ. ಹೇಳೋದ್ರೆ ಇಲ್ಲಿ ನಮಗೆ ಹಿಂತಿರ್ಕ ಮಾತಾಡ್ಕೊಂಡು ನಿಂತದೆ.
ಬತ್ತಿನ ತಾಡಿಲ್ಲ ಅವಳಿಗೆ ಮಾಡ್ತೀನಿ ಅವಳು. ಅವಳ ಏನು ಏನು ಗಾಂಚಲಿ ಇರ್ತದಲ್ಲ ನಿಂತ್ಕೊಂಡು. ನನ್ನ ಕಣ್ಣು ಮುಂದೆ ಬಂದ್ಬಿಟ್ರೆ ಮಾತ್ರ ಕೊಚ್ಚಾಕ್ಬಿಡ್ತೀನಿ ನಾನು. ನಾನು ಒಂಥರ ಕೆಟ್ಟ ಬಡಿದ ನಾನು ಹೇಳಿ ಅವಳಿಗೆ ಅಷ್ಟಿಂದ ಬೇಡ, ನಮ್ಮಿಂದ ಕೆಟ್ಟದಾಗದು ಬೇಡ ಅಂತ ನಾನು ಸೋರ್ಸ್ಕೊ ಸೋರ್ಸ್ಕೊಂಡು ಸುಮ್ಮನಿರೋದು ನಾನು. ಸುಮ್ಮನೆ ನಾನು ಕ್ವಾಪ್ಗೆ ಬತ್ತಸುರು ಮತ್ತು ನಾನು ಮಾತ್ರ ಮನ್ಸಾಗಿರಕ್ಕಿಲ್ಲ ನಾನು ಹೇಳ್ತಾನೆ. ಒಳ್ಳೆ ಮಾತ್ರ ಹೊಂಟೋಗ ಕೇಳೋಳನ್ನ.
ಎಷ್ಟು ಹೇಳಿದ್ರು ಹೋಯ್ತಲ್ಲ ಕಣಪ್ಪ, ಕದ ತೆಗಿ ಕದ ತೆಗಿ ಅಂತದೆ, ಇಲ್ಲೇ ಅದೇ. ಏ, ಕೊಡು ಮಾತಾಡ್ತೀನಿ. ಹಲೋ.
ಏಯ್ ಏನು?
ಅದಕ್ಕೆ ಹಂಗಾಡ್ತಾ ಇದ್ದೀರಿ ಹಿಂಗ ಈ ಚಂದ ಹಿಂಗೆ ಜನಗಳೆಲ್ಲ ನೋಡ್ಲಿ ಅಂತ ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದೆ? ಏನೋ ನಿಮ್ಗೆ ಅನುಕೂಲ ಅಲ್ಲಿ ಅನ್ಬಿಡ್ತಾನೆ ನಾನು ಮಾಡಿದ್ದು. ಫಂಕ್ಷನ್ ಮಾಡಕ್ಕೆ ಕಾಸಿಲ್ದಾನೆ ಬರ್ದಾಡ್ತಾರೆ ಅಂತ.
ಹ್ಞೂ ಪರ್ದಾಡ್ತೇವೆ, ಹೋಗಿ ಇಸ್ಕೊಬಾ ಅಂತ ಹೇಳಿದೆ ನಿನಗೆ ದುಡ್ಡ. ಅವ್ರ ತಕ್ಕ ಯಾಕೆ ಇಸ್ಕೊಬರಕ್ಕೆ ಹೋಗಿದೆ ನೀನು? ಸುಮ್ಮನೆ ನನಗೆ ಬಾಯಿಗೆ ಬಂದಾಗ ಮಾತಾಡ್ಸ್ಬೇಡ, ಇಲ್ಲಿ ಜನಗಳವ್ರೆ. ಮರುವಾದಿಂದ ನಾನು ಬರೋಕೆ ಮನೆ ಖಾಲಿ ಮಾಡ್ಕೊಂಡು ಹೋದ್ರೆ ಸರಿ ಆಯ್ತು ನೀನು. ಅಲ್ಲೇ ಹೋಗಿದ್ದಿ, ಅಲ್ಲೇ ಉಗ್ದಿ ಉಪ್ಪು ಹಾಕ್ಬಿಟ್ಟು ಬಂದಲ್ಲ, ಅಲ್ಲೇ ಬಂದಿದ್ದಿ ಅಂತ.
ಅಲ್ಲ, ಆಗಿದಾಯ್ತು ಹೋಗಿದಾಯ್ತು, ಅದನ್ನ ಹಿಂಗೆ ಆಡ್ಕೊಂಡು ಹಿಂಗೆ ಕುತ್ಕೊಂಡು ಚಂದವ ನೀವು ಒಳ್ಳೆ. ಅಲ್ಲಕಂದ್ರಿ ಏನು ಮಾಡ್ಬಾರ್ದು ತಪ್ಪು ಮಾಡಿದಾನು, ಏನು ಗನ್ಬಾರಿ ತಪ್ಪು ಮಾಡಿರೋ ಥರ ಈ ಥರ ಹೊಟ್ಟೆ ಉರ್ಸ್ತಾ ಇದ್ದೀರಲ್ಲ ನೀವು, ಸರಿಯಾ ನೀವು? ತೆಗೆ ಕೇಳಿ ಇಲ್ಲಿ ನೋಡಿ, ಇಲ್ಲಿ ಡೋರ್ನು ತೆಗಿದಾನೆ, ಈಚೆ ನಿಲ್ಸವಳೆ. ನಾನು ಈಚೆ ನಿಂತ್ಕೋಬೇಕಾ, ಜನಗಳೆಲ್ಲ ನೋಡ್ಬೇಕಾ? ರೀ ತೆಗಸ್ರಿ.
ಏಯ್ ನಾನು ಹೇಳಿರೋದು ಕತೆ ಇವತ್ತಿಗೆ ಇವತ್ತು ಪರ್ಮನೆಂಟಾಗಿ ಮುಚ್ಚೋಯ್ತು. ನಾವು ಎಷ್ಟು ಸತಿ ಅಂತ ಸಂಸೋದು? ಹಾಂ, ಒಂದು 10-15 ಸತಿ ಆಗಿರೋದ. ಇದೇ ಕೊನೆ ಕತೆ. ಯಾವುದೇ ಕಾರಣಕ್ಕೂ ನಿನ್ನ ಮನೆ ಒಳಗೆ ನಾನು ಸೇರ್ಸಕ್ಕಿಲ್ಲ. ಬಂದರು ಮಾತ್ರ ನಾನು ಅದೇನು ಕೆಲಸಗಳಾಯ್ತವೆ ಅಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ಕಣ್ಣು ಮರೆಗೆ ಹೊಂಟೋದ್ರೆ ನಿನಗೆ ಒಳ್ಳೇದು ಹೇಳ್ತೇನೆ ಕೇಳ್ಕೊ. ನನ್ಗೆ ಗೊತ್ತಿರೋ ಕೋಪಕ್ಕೆ ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ನನಗೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋದ್ರು ಸರಿ ಇಲ್ಲಿಂದ.
ಏನು ಮಾಡ್ಬಿಟ್ಟಿರಿ? ಅದೇನು ಮಾಡಿ ನೋಡದ? ಏನು ಹೊಡ್ದಿರ ಸಾಯ್ಸಾಕಿರ ಸಾಯಿಸ್ಬಿಡಿ ತಗೆ. ಇನ್ನೆಲ್ಗೋಗ ನಾನು? ಏನು ನಮ್ಮ ಅವ್ವ ಅಪ್ಪ ಇದ್ದಾರ? ಇನ್ನು ಮುಂದ್ಲಾರ ಇದ್ದಾರೆ ಯಾರು? ಯಾರೇ ಇಲ್ಲ ಮನಿದದು ನಮಗೆ ಏನಿದದು? ಇದಿದ್ದು ಅಪ್ಪನ ಮನೆ ನಮ್ಮ ದಡಪ್ಪ ಕಿತ್ಕೊಂಡ ಇನ್ನೇನಿದದು ನನಗೆ? ಎಲ್ಲಿ ಅಂತ ಹೋಗಿ ಭಿಕ್ಷೆ ಬೇಡಕ್ಕೆ ಹೋಗ ನಾನು?
ನೀನು ಕಲ್ತಿರೋ ಬುದ್ಧಿಗೆ ಭಿಕ್ಷೆನೇ ಬಿಡಬೇಕು ಅಂತ ಹೋಯ್ತಾರ ನೀನು. ಸುಮ್ಮನೆ ಜಾಸ್ತಿ ಮಾತು ಕಿತ್ತಬೇಡ ನನಗೆ ನೀನು. ಯಾವುದೇ ಕಾರಣಕ್ಕೂ ನಿನ್ನ ಮನೆ ಒಳಗೆ ಕುಡಕ್ಕಿಲ್ಲ. ಸುಮ್ಮನೆ ಹೊಂಟೋದ್ರೆ ನಿನಗೆ ಒಳ್ಳೇದು. ಜನ್ಮಕ್ಕೆ ಬೆಂಕಿ ನೀನ ಮಾಡೋದು ಅನಾಚಾರ ಮನೆ ಮುಂದೆ ಬೃಂದಾವನ ನನಗೆ. ಯಾವ್ಯಾವ ನಾಟಕ ಆಡ್ಬಿಟ್ಟೆ. ಓಹೋ, ನಿನ್ನ ನಾಟಕಗಳು ಯಾವತ್ತಿದ್ರು ಸುಳ್ಳು ಸುಳ್ಳೇ, ಸತ್ಯ ಸತ್ಯನೇ. ಒಂದಲ್ಲ ಒಂದು ದಿವಸ ಸುಳ್ಳು ಗೊತ್ತಾಗ್ನೇಬೇಕನವ.
ರೀ ಆಯ್ತು ಕಣ್ರಿ, ಇದೊಂದು ಸತಿ ಕ್ಷಮಿಸ್ಬಿಡ್ರಿ ನನ್ನ ರೀ. ಎಲ್ಲಿ ಅಂತ ಹೋಗಣ ನಾನು? ಎಲ್ಲಿ ಹೋಗಣ ಹೇಳಿ?
ಎಲ್ಲಾರೇ ಹಾಳು ಬಿದ್ದೋಗು ಹೋಗು, ಕೆರೆಯೋ ಬಾವಿಯೋ ತುಂಬಿ ನಿಂತವೆ, ಹೋಗಿ ಮುಳಿಕ್ ಹೋಗು. ನಾನು ಬಾಯಿ ಕೆಟ್ಟ ಕೆಟ್ಟ ಮಾತ್ಕೊಂಡು ಬರೋಕ್ಕಿಂತ ಮುಂದಾಗಿ ಹೊಂಟೋರು ನೀನು ಬಚಾವೈತಿಯೇ.
ಇಲ್ಲ ಅಂದ್ರೆ ಮಾತ್ರ ನಿನಗೆ ಅದೇನು ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನನಗೆ ಹೇಳ್ತಾನೆ ಕೇಳ್ಕೊಬಿಡು. ನಿನ್ನ ಹೋಗು, ನೀನು ಬರ್ದಾಕ್ಬಿಡ್ತೀನಿ ಬಂದ್ರೆ ನಾನು. ಸುಮ್ಮನೆ ಹೊರ್ಟೋಗು, ನನ್ನ ಕಣ್ಣು ಮುಂಗಡೆ ಇರ್ಬೇಡ ನೀನು.
ಅದು ಏನಾರೇ ಅಲ್ಲಿ ನಾನಂತೂ ಒಯ್ಕಿರೋ ನಾನು. ನನ್ನ ಎಣ ಇಲ್ಲೇ ಬಿದ್ದೋಲಿ ಬೇಕಾದ್ರೆ ಹೊಡೆದು ಸಾಯ್ಸಾಕ್ಬಿಡಿ. ನಾನು ಒಯ್ಕಿರೋ ನಾನು ಇಲ್ಲೇ ಇರೋದೆಯಾ.
ಬರ್ತೀನಿ ಬರ್ತೀನಿ ಇರು ನಿನಗೆ, ಮಾಡ್ತೀನಿ ಇರು ನಿನಗೆ. ನಾನು ನೋಡಗಂಟು ನೋಡಿನಿ, ಸೈಸಗಂಟು ಸೈಸಿನಿ, ಗೊತ್ತಾಯ್ತು ಸುಮ್ಕಿರಿಗ. ಯಾವ ಥರ ಆಡ್ತಾಳೆ ಯಾವ ಥರವ. ಓಹೋ, ಜ್ಞಾನಿ ತಿತ್ತಿಲ್ಲ ಗೊತ್ತಾದ ನನ್ನ ಗಂಡನಿಗೆ ಸುಮ್ಮನೆ ಬಿಟ್ಟ ಅನ್ನೋದು. ಮಳ್ಳಿ ಹಂಗೆ ಇಸ್ಕೊಂಡು ಮಡಿಕೊಬಿಡ್ದ ಅನ್ಕೊಂಡು ಹೋಗಿದ್ದೇನೆ ದುಡ್ಡ. ನೀನು ಅಂತ ಹೇಳೋ ನನಗೂ ಚೆಂದಾಗಿ ಗೊತ್ತು ಕಣವ. ಓಲಿ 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 ತಗಿ, ಏನು ಮಾಡೋದು? ನಮ್ಮ ಮನೆ ಬರೋ ಸರಿಲ್ಲ. ಆ ಲೋಪರ್ ಮುಂಡೆ ಮೊದಲು ಕಟ್ಕೊಂಡವಳು ಅವಳು ಓದ್ಲು, ಇವಳು ಕುಟಾರ ನಿಮ್ದಾಗ ಇರೋದಂತ ನಾನು ಎಲ್ಲನ ಅಡ್ಜಸ್ಟ್ ಮಾಡ್ಕೊ ಮಾಡ್ಕೊ ಹೋದ್ರೆ ನೀನು ಇಷ್ಟೊಂದು ಮಿಕ್ಮೀರ್ ಮಿಕ್ಮೀರ್ ಹೋಯ್ತಿದೀಯ ನೀನು? ಹಾಂ, ಮಿಕ್ಮೀರ್ ಮಿಕ್ಮೀರ್ ಹೋಯ್ತಿದೀಯ ಹೇಳು ನೀನು. ಯೋಗಿ ತೆಗಿಷ್ಟು ಬೆಂಕಿ ಕಾಂದಾರು ಹೋಗೋ ಫೋನ ಇವು ಹೋಯ್ತಾರ. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು.
ಹ್ಞೂ ಲೇ, ತೆಗಿ ಹೋಗು ಆಯಿತು ಅಂತ ಅಂತಕಂತೆ ಡೋರ್ ತೆಗಿ. ಅದೇ ಚಿಕ್ಕಮ್ಮ, ನನಗೆ ಲೂಜು ಅನ್ಕೊಂಡ್ಬಿಟ್ಟಿದ್ದೀರ, ಕಿವಿ ಕೇಳಕ್ಕೆ ನನಗೆ ಉಗಿದ್ಬಿಟ್ಟು ಮನೆಯಿಂದ ಆಚೆಗೆ ಹೋಗು ಅಂತ ಅಂದಿದ್ರು ನಿಮಗೆ. ಒಳಗೆ ಒಳಗೆ ಹೋಗ್ಬಿಟ್ಟು ವಾಗ್ದಾನ ಮಾಡು ಅಂತೆಲ್ಲ ಹೇಳಿದ್ರು ನಿಮ್ಗೆ ಕತೆ. ಹೋಗಿ ನಮ್ಮನ್ನ ಮನೆ ಬಿಟ್ಟು ಓಡಿಸ್ಬೇಕು ಅನ್ಕೊಂಡು ಪ್ಲ್ಯಾನ್ ಮಾಡಿದ್ರಿ ಅಲ್ವಾ? ದೇವರು ನೋಡಿ ಮಾಡಿದೋ ಮಡಗಿದೋ ಅಂತ ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪ ಪಡ್ನೇಬೇಕು. ನಮ್ಮ ಕಂಡ್ರೆ ಹಂಗೆ ಆಡ್ತಿದ್ರಿ ನೀವು. ನಾವೇನು ನಿಮ್ಗೆ ಅನ್ಯಾಯ ಮೋಸ ಮಾಡಿದೋ? ಏನು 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 ಚಿಕ್ಕಮ್ಮ, ನಾವು ಅನ್ಯಾಯ ಮೋಸ ಮಾಡಿದೋ ನಿಮಗೆ? ನಮ್ಗೆ ಇಷ್ಟೊಂದು ದ್ರೋಹ ಬಗದ್ರಲ್ಲ, ಅದಕ್ಕೆ ದೇವರೇ ಶಿಕ್ಷೆ ಕೊಟ್ಟಿರೋದು ನಿಮಗೆ. ಅವೇನಿಗೆ ಬಿಸಿನೀರು ಊದಿದ್ರಲ್ಲ, ಅದೇ ಕರ್ಮ ನಿಮಗೆ ತಟ್ಟೆ ತರ್ತದೆ. ಇನ್ನೂ ಅನ್ಭವಿಸ್ತಿದ್ದೀರಿ ನೀವು. ಹೋಗಿ ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಾ ಇದೀರಿ ನೀವು. ನಮ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದೀರೋ ಆ ಭಗವಂತನೇ ನೋಡ್ಕೊತಾನೆ ನಿಮಗೆ. ಅದಕ್ಕೆ ನಿಮ್ಗೆ ಕೊಟ್ಟಿರೋದು ಶಿಕ್ಷೆ ಕತೆ. ಲೇ ಲೇ ನೋಡು, ತೆಗಿಲೇ ತೆಗಿಲೇ ಡೋರ. ಲೇ ನವ್ಯ, ಲೇ ಚಿನ್ನು ಚಿನ್ನು ಚಿನ್ನು, ನವ್ಯ, ಚಿನ್ನು, ಲೇ ಥೂ ಮುಂಡೆ ಬಂತಿರ್ತಾರೆ ಮುಂಡೆವ. ತೆಗಿರೋ, ಬರ್ ಬರ್ ಬಂದೋಗ ನೀವು ಯಾಕೆ ಕೊಟ್ಟೋಗ. ಅಲ್ಲ, ಯಾವ ಥರದಲ್ಲಿ ಆಡ್ತಾವೆ ನೋಡು, ದರ್ದ್ರ ಬೇವರ್ಸಿ ಮುಂಡೆವು. ತೆಗಿಯೇ ಲೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.